ಹಿರಿಯ ಮುತ್ಸದ್ದಿ ರಾಜಕಾರಣಿಯಾಗಿ, ಲೋಕನಾಯಕರಾಗಿ ಸಮಾಜ ಸಂಘಟನೆಯಲ್ಲಿ ಮತ್ತು ಆ ಭಾಗದ ಅನೇಕ ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನ ಸೆಳೀತಕ್ಕಂಥ ರೀತಿಯಲ್ಲಿ ಇವರು ಸ್ವಾತಂತ್ರ್ಯ ಹೋರಾಟಗಾರರು ಹೌದು ಮತ್ತು ರಜಾಕಾರ ಸಂದರ್ಭದಲ್ಲಿ ಸಾಕಷ್ಟು ಹೋರಾಟವನ್ನು ಮಾಡಿರ್ತಕ್ಕಂಥ ಆ ಭಾಗದ ಗಣ್ಯ ವ್ಯಕ್ತಿ. ಮತ್ತು ನಮಗೇನು 371 ಇವತ್ತು ಬಂದಿದೆ, ಅದರ ಹೋರಾಟದ ರೂವಾರಿಗಳು ಕೂಡ ಹೌದು. ಇವತ್ತು 371 ಈ ಭಾಗಕ್ಕೆ ಬರಬೇಕಾದ್ರೆ ಸನ್ಮಾನ್ಯ ಭೀಮಣ್ಣ ಖಂಡ್ರೆಯವರು ಮೊದಲಿಂದ 40 ವರ್ಷಗಳ ಸತತವಾಗಿ ಹೋರಾಟ, ವೈಜನಾಥ್ ಪಾಟೀಲ್ ಇವರು ಎಲ್ಲ ಸೇರಿ ಮತ್ತು ಶೈಕ್ಷಣಿಕ ಕ್ರಾಂತಿ ಮಾಡಿರ್ತಕ್ಕಂಥವ್ರು ಮತ್ತು ಸಮಾಜದ ಬಗ್ಗೆ ಪಾದಯಾತ್ರೆ ಮಾಡಿರ್ತಕ್ಕಂಥವ್ರು.
ಓಕೆ,
ಅಧ್ಯಕ್ಷರೇ, ನಮ್ಮ ತಂದೆಯವರು ಹೇಳ್ತಾ ಇದ್ರು, ಅವ್ರ ಜೊತೆ ಪಾದಯಾತ್ರೆ ಮಾಡಿ ಸಮಾಜ ಸಂಘಟನೆ, ರೈತರ ಸಮಸ್ಯೆಗಳ ಬಗ್ಗೆ, ಅನೇಕ ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಪಾದಯಾತ್ರೆ ಮಾಡಿರ್ತಕ್ಕಂಥ ಸಂದರ್ಭ.
ಆಯ್ತು
ಮತ್ತು ಇವರೆಲ್ಲ ಇವು ಮಾಡಿರ್ತಕ್ಕಂಥ ಘಟನೆಗಳನ್ನು ನೋಡಿ 2014ರಲ್ಲಿ ನಾವೆಲ್ಲ ಪಕ್ಷ ಭೇದ ಮರೆತು ಎಲ್ಲ ಪಕ್ಷದವರು ಸೇರಿ, ಸಮಾಜದ ಬಂಧುಗಳು ಸೇರಿ ನನ್ನನ್ನು ಅಧ್ಯಕ್ಷ ಮಾಡಿದರು. ವೀರಶೈವ ಲಿಂಗಾಯತ ಹೋರಾಟ ಸಮಿತಿ ಅಂತ ಹೇಳಿ ಮಾಡಿ ಅವರನ್ನು ಸನ್ಮಾನ ಮಾಡ್ಬೇಕಂತ ಹೇಳಿ ಸನ್ಮಾನ್ಯ ಆಗಿನ ನಮ್ಮ ಶಾಮನೂರು ಶಿವಶಂಕರನವರು, ದಿವಂಗತ ಶಾಮನೂರು ಶಿವಶಂಕರಪುರವನ್ನು ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರ ದಿವಂಗತ ಭೀಮಣ್ಣ ಖಂಡ್ರೆ ಅವರನ್ನು, ತಿಪ್ಪಣ್ಣ ಅವರನ್ನು, ಮೂರು ಜನರನ್ನು ಕರೆಸಿ ನಾವು ಬೃಹತ್ ಮೆರವಣಿಗೆ ಮಾಡಿ ಸುಮಾರು ಒಂದು 50,000 ಜನರನ್ನು ಸೇರಿಸಿ ಅವರು ಸಮಾಜದ ಬಗ್ಗೆ, ಈ ಭಾಗದ ಬಗ್ಗೆ ಮತ್ತು ಹೈದರಾಬಾದ್ ಕರ್ನಾಟಕದ ವಿಮೋಚನೆ ಬಗ್ಗೆ ಮತ್ತು ರಜಾಕರನ ಓಡಿಸ್ತಕ್ಕಂಥ ಕೆಲಸ ಮಾಡಿದ ಎಲ್ಲವನ್ನ ನಾವು ಅವರಿಗೆ ಸನ್ಮಾನ ಮಾಡ್ಬೇಕಂತ ಹೇಳಿ ನಾವೆಲ್ಲರೂ ಕರೆಸಿ ಅವರನ್ನು ಬೃಹತ್ ಒಂದು ಸಭೆ ಮಾಡಿ ಸನ್ಮಾನ ಮಾಡಿರೋ ಸೌಭಾಗ್ಯ ನನಗೆ ಸಿಕ್ತು.
ಆಯ್ತು.
ಆದ ಕಾರಣ ಇವತ್ತು ನಮ್ಮ ಭಾಗದ ಲೋಕನಾಯಕ ಅಂತ ಹೇಳಿ ಹೆಸರುವಾಸಿಯಾಗಿರ್ತಕ್ಕಂಥದ್ದು, ಆಗಿನ ಕಾಲದಲ್ಲಿ ರಜಾಕರ ವಿರುದ್ಧ ಹೋರಾಟ ಮಾಡಿರ್ತಕ್ಕಂಥದ್ದು, ಸಮಾಜದ ಬಗ್ಗೆ ಮತ್ತು ರೈತರ ಬಗ್ಗೆ ಹೋರಾಟ ಮಾಡಿರ್ತಕ್ಕಂಥ ವ್ಯಕ್ತಿಗೆ ದಯಮಾಡಿ ನಮ್ಮ ಸರ್ಕಾರದ ವತಿಯಿಂದ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡಬೇಕು. ಅವರ ಹೆಸರನ್ನು ಅಜರಾಮರವಾಗಿ ಏನಾದರೂ ಒಂದು ದೊಡ್ಡ ಏನಪ್ಪಂದ್ರೆ ಸಂಸ್ಥೆಗೆ ಅವರ ಹೆಸರನ್ನು ಇಡಬೇಕಂತ ಹೇಳಿ ಕಳಕಳಿಯಿಂದ ಕೇಳಿಕೊಂಡು ನಾನು ಈ ಸಂತಾಪ ಸೂಚಿಕೆ ಕೊಟ್ಟಿದ್ದಕ್ಕಾಗಿ ಮತ್ತು ಕೆ ಲಕ್ಕಣ್ಣವರು, ಪ್ರೊಫೆಸರ್ ಮಾಧವ್ ಗಾಡ್ಗೀಳ್ ಅವರು ಕೂಡ ನಾನು ಸಂತಾಪವನ್ನು ಸೂಚಿಸ್ತೇನೆ.
ಓಕೆ, ಶ್ರೀನಿವಾಸ ಎಂಟಿ, ಬೇಗ ಫಾಸ್ಟ್. ಶ್ರೀನಿವಾಸ ಎಂಟಿ, ಬೇಗ 2 ಮಿನಿಟ್ಸ್. ನೀವು ಫಸ್ಟ್ ಲೆಟರ್ ಕೊಟ್ಟದಕ್ಕೆ ಮಾತ್ರ ಚಾನ್ಸ್ ಕೊಡೋದು.
ಒಂದೇ ನಿಮಿಷ.
ಈಗ 2 ನಿಮಿಷ ಮುಗಿಸ್ಬೇಕು.
ಮಾನ್ಯ ಅಧ್ಯಕ್ಷರೇ, ತಾವು ತಂದಿರುವ ಸಂತಾಪ.
ಎಲ್ಲ ವಿಚಾರ ಹೇಳಿದ್ದಾರೆ.